ನಾನು ಸೋತ್ ಸುಣ್ಣಾಗಿ ಇನ್ನೇನಪ್ಪ ಹೆಂಗೆ ರಾಜಕೀಯ ಬೇಕು ಬೇಡ ಅನ್ನುವಂತ್ನ್ಯಾಗ ಇಲ್ಲಿ ಕೊರವಂಜಿ ಪಾತ್ರ ಮಾಡಿದವರು ಸಂಗಮೇಶನ, ಆ ಹುಡುಗಿಂತ ಶಕ್ತಿ ಕೊಟ್ರಲ್ಲ ನನಗೆ. ಏ ತಿಮ್ಮಾಪುರವ್ರೆ, ನೀನು MLAನೂ ಅಕ್ಕಿ ಮಂತ್ರಿನೂ ಅಕ್ಕಿ ಅಂತ ಹೇಳಿದ್ವಲ್ಲ, ಅದುವೇ ನನಗೆ ದೊಡ್ಡ ಶಕ್ತಿ ಏನೋ ಅಂತೇಳಿ ಅವತ್ತು ನನಗೆ ಅನಿಸ್ತು.
ಕಣಿ ಹಾತಿನ್ರಪ್ಪೋ ಕಣಿ, ಕಣಿ ಹಾತಿನ್ರಪ್ಪೋ ಕಣಿ. ಯವ್ವ ಎಲ್ಲವ್ವ ಇಲ್ಲೇ ಅದಾರ್ಲ ನಮ್ಮ ರಾಜ್ಯದ ಅಬಕಾರಿ ಸಚಿವರ, ಬ್ಯಾರೆ ಸಚಿವರ, ಮತ್ತ ಬಡವ್ರ ಬಂಧುನೂ ಅದಾರ, ಶಿಕ್ಷಣ ಪ್ರೇಮಿನೂ ಅದಾರ. ಬರ್ರಿ ಸಾಹೇಬ್ರ, ಮುಂದ್ ಬರ್ರಿ. ನೆನಪಾದ್ನೇನ್ರಿ ನಿಮಗ? ಈಗ 4 ವರ್ಷದ ಹಿಂದ ನಮ್ ಸಣ್ಣವ ನಿಮಗ ಕಣಿ ಹೇಳಿಲ್ರಿ, ನೀವು ಮಂತ್ರಿ ಆಗ್ತಿರತ್ತ. ಅವ್ರ ಅಕ್ಕನ್ ಮಗಳೇನ್ರಿ ನಾನ? ಮುಖದಾಗ ಹೋಲಿಕೆ ಐತಿಲ್ರಿ. ಮತ್ತ ನಮ್ ಕಾಕು ಹೇಳಿದ್ದು ಸುಳ್ಳಾಗಿಲ್ಲ, ನಾ ಹೇಳುದು ಸುಳ್ಳಾಗಲ್ಲ ನೋಡ್ರಿ. ಕೈ ಕೊಡ್ರಿ, ನಿಮ್ದು ಕಣಿ ಹೇಳೋನು. ಯಪ್ಪ ಸಾಹೇಬ್ರ, ಏನ್ರಿ ಇದ? ನೀವು ಮುಂದಿನ ದಿನಮಾನದಾಗ ಮುಖ್ಯಮಂತ್ರಿನ ಆಗೋರದಿರ್ ನೋಡ್ರಿ. ಅಂತ ಸುದೈವ ನಿಮಗ್ ಒಲಿರ್ ಬರ್ತದ ನೋಡ್ರಿ. ನಾ ಹೇಳಿ ಸುಳ್ಳಾಗಲ್ರಿ. ಮತ್ತ ಇದನ್ ನಾ ಹೇಳತ್ತಿಲ್ರಿ, ಆ ಗುಡ್ಡದ ಎಲ್ಲವ ನನ್ ಬಾಯಾಗ ನುಡ್ಸಾತಾಳ ನೋಡ್ರಿ. ಒಟ್ಟ ಸುಳ್ಳಾಗಲ್ರಿ ಇದ. ನೀವು ದಕ್ಷಿಣ ಕೊಡ್ರಲ್ಲ. ಕಣಿ ಹಾಕಿನ್ರಪ್ಪೋ ಕಣಿ, ಕಣಿ ಹಾಕಿನ್ರವೋ ಕಣಿ. ನಾ ಹೇಳಿದ್ದು ಹಿಂದೆನು ಸುಳ್ಳಾಗಿಲ್ಲ, ಮುಂದ್.
ನಾವೆಲ್ಲಿ ಕೇಳಿಲ್ಲ ಗುರುಗಳೇ ಇದು ನಿಂತದ್ದು. ಅಂಥ ಅದ್ಭುತವಾದ ಹೆಸರನ್ನಿಟ್ಟಂಥ ಈ ಶಾಲೆ ಭಾಳ ಅದ್ಭುತವಾಗಿ ಬೆಳೀತಾ ಇದೆ. ನಾನು ಇಲ್ಲಿ ಎಂಥ ಶಕ್ತಿ ಇದೆ ಅಂದರೆ, ನಾನು ಸೋತ್ ಸುಣ್ಣಾಗಿ ಇನ್ನೇನಪ್ಪ ಹೆಂಗೆ ರಾಜಕೀಯ ಬೇಕು ಬೇಡ ಅನ್ನುವಂತ್ನ್ಯಾಗ ಇಲ್ಲಿ ಕೊರವಂಜಿ ಪಾತ್ರ ಮಾಡಿದವರು ಸಂಗಮೇಶನ, ಆ ಹುಡುಗಿಂತ ಶಕ್ತಿ ಕೊಟ್ರಲ್ಲ ನನಗೆ. ಏ ತಿಮ್ಮಾಪುರವ್ರೆ, ನೀನು MLAನೂ ಅಕ್ಕಿ ಮಂತ್ರಿನೂ ಅಕ್ಕಿ ಅಂತ ಹೇಳಿದ್ವಲ್ಲ, ಅದುವೇ ನನಗೆ ದೊಡ್ಡ ಶಕ್ತಿ ಏನೋ ಅಂತೇಳಿ ಅವತ್ತು ನನಗೆ ಅನಿಸ್ತು. ಆ ಸಣ್ಣ ಮಗು ಅಕ್ಕಿ ಬಾಯಲ್ಲಿ ಏನಪ್ಪ ಸುಮ್ಮನೆ ನಾಟಕದ ಮಾತು ಬಿಡೋದು ನಾನು ಮರ್ತು ಬಿಟ್ಟಿದ್ದೆ. ಆದರೆ ಚುನಾವಣೆ ಗೆದ್ದಾಗ ನನಗೆ ನೆನಪಾಯಿತು, ಇಂತಹ ಶಾಲೆನೂ ಆ ಸಣ್ಣ ಮಕ್ಕಳು ನನಗೆ ಪ್ರೇರಣೆ ಆದರು. ಆ ಮಗುವಿನ ಮಾತಿನಿಂದ ನನಗೆ ದೃಢತೆ ಬಂತು, ನಿಶ್ಚಯತೆ ಬಂತು, ನನಗೆ ಗೆದ್ದಿತೀನಿ ಅನ್ನುವಂಥ ಭಾವನೆ ಬಂತು. ಇಂತಹ ಆಶೀರ್ವಾದನೇ ಅನ್ನಬೇಕು ನಾನಿಲ್ಲಿ. ಇಂತಹ ಧೈರ್ಯ ಕೊಟ್ಟಂಥ ಈ ಶಾಲೆಯ ಮಗುವನ್ನು ನಾನು ಇವತ್ತು ನೆನಪಿಸ್ಕೊಳ್ತಾ ಇದ್ದೇನೆ.